ಸ್ನೇಹಿತರೆ ನಮಸ್ಕಾರ. ಈ ಹಿಂದೆ ನಾನು ಬಿಗ್ ಬಾಸಿಗೆ ಹೋಗೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೆ. ಆದರೆ ಆ ವಿಡಿಯೋಗೂ ತೋರಿಸಿರೋ ಪ್ರೀತಿ, ರೆಸ್ಪಾನ್ಸು ಸ್ನೇಹಿತರೆ, ಈ ವಿಡಿಯೋ ಕೂಡ ನಾನು ಬಿಗ್ ಬಾಸಿಗೆ ಹೋಗ್ಬೇಕು ಆಸೆ ಈಡೇರುತ್ತೋ ಇಲ್ಲ ಗೊತ್ತಿಲ್ಲ, ಎಲ್ಲ ಭಗವಂತಗೆ ಬಿಟ್ಟಿದ್ದು. ಹಾಗೂ ಹಣ್ಣು ಕಾಯಿ, ಹಣ್ಣಾರಾಗ್ಲಿ ಕಾಯಾರಾಗ್ಲಿ ಎಲ್ಲ ದೇವ್ರಿಗೆ ಬಿಟ್ಟಿದ್ದು ಸ್ನೇಹಿತರೆ. ಹಾಗೂ ಈ ವಿಡಿಯೋನು ಕೂಡ ಶೇರ್ ಮಾಡಿ. ಇದರಲ್ಲಿ ಈ ವಿಡಿಯೋದಲ್ಲಿ ನನ್ನ ಮಗಳು ಹ್ಯಾಂಡಿಕ್ಯಾಪ್ ಇದ್ದಾಳೆ, ನನ್ನ ಮಗಳು. ನಾನು ಎಂಥ ಬಡ ಯೋಗಿ ಅಂತ ನಿಮಗೆ ಗೊತ್ತು. ಈ ತೋರಿಸ್ತೀನಿ ನನ್ನ ಮಗಳನ್ನ ಸ್ನೇಹಿತರೆ. ಹಾಗೂ ಸುದೀಪ್ ಸರ್ ನೋಡೋವರಿಗೆ ಈ ವಿಡಿಯೋ ಶೇರ್ ಮಾಡಿ. ಯಾಕಂತಂದ್ರೆ ನನ್ನ ಮಗಳು ಹ್ಯಾಂಡಿಕ್ಯಾಪ್ ಅಲ್ಲ, ನೋಡ್ಲಿ ಸುದೀಪ್ ಸರ್. ನಿಜವಾಗ್ಲೂ ನೋಡಿದ ತಕ್ಷಣ ಆತ ಮನಸ್ಸು ಕರಗುತ್ತೆ, ಇಂಥ ಬಡ ಮಕ್ಕಳಿಗೆ ಹೆಲ್ಪ್ ಮಾಡ್ಬೇಕು ನಾನು ಅಂತ ಆತ ಈ ವಿಡಿಯೋನ ತೋರಿಸಿ ಆತಗೆ. ಹಾಗೂ ನನ್ನ ಮಗಳನ್ನ ತೋರಿಸ್ತೀನಿ ಸ್ನೇಹಿತರೆ. ನಿಜವಾಗ್ಲೂ ನೀವೆಲ್ಲ ಕೇಳ್ತಾ ಇದ್ದೀರಾ, ಅಣ್ಣ ನೀವು ಬಿಗ್ ಬಾಸ್ ಯಾವಾಗ ಹೋಗ್ತೀರಣ್ಣ, ನಮ್ಮ ಬೆಂಬಲ ಇದ್ದೇ ಇರುತ್ತೆ, ನೀವು ಹೋಗಿ ಅಣ್ಣ ಬಿಗ್ ಬಾಸ್ಗೆ ಅಂತ ಕೇಳ್ಕೊಂತಾ ಇದ್ದೀರಾ. ನಿಜವಾಗ್ಲೂ ಸ್ನೇಹಿತರೆ, ನನಗೆ ಫಸ್ಟ್ ಎಂಟ್ರಿ ಆದ್ರೆ ಆಗ್ಲಿಲ್ಲ ಅಂತಂದ್ರೆ ವೈಟ್ ಕಾರ್ಡ್ ಎಂಟ್ರಿ ಆದ್ರೆ ಮಾಡಿಸಿ ಪ್ಲೀಸ್. ಬಿಗ್ ಬಾಸ್ ಹೀಗೆ ಸುದೀಪ್ ಸರಿ ತೋರಿಸಿ ಈ ವಿಡಿಯೋ. ಹಾಗೂ ನನ್ನ ಮಗಳು ಸುಮಾರು ಹದಿಮೂರರಿಂದ ಹದಿನಾಲ್ಕು ವರ್ಷ ಅವಳಿಗೆ. ನೋಡಿ, ಹ್ಯಾಂಡಿಕ್ಯಾಪ್ ತೋರಿಸ್ತೀನಿ ನೋಡಿ ನೋಡಿ ಸ್ನೇಹಿತರೆ.